ಸ್ನೇಹಿತರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ತುರುವೇಕೆರೆ ವಿನೋಬ ನಗರದಲ್ಲಿ ಪರಿಶಿಷ್ಟ ಜಾತಿ ಹೆಣ್ಣು ಮಕ್ಕಳ ಹಾಸ್ಟೆಲ್ ನಿರ್ಮಾಣ ಆಗ್ತಿದೆ. ಅದು ಸಂಪೂರ್ಣವಾಗಿ ನಿರ್ಮಾಣ ಆಗಿ ಕಾಂಪೌಂಡ್ ನಿರ್ಮಾಣ ಒಂದು ಬಾಕಿ ಇದೆ. ಕಾಂಪೌಂಡ್ ನಿರ್ಮಾಣ ಮಾಡೋಕ್ಕೆ ಅವ್ರು ಮಾಡ್ತಿರ್ತಕ್ಕಂಥದ್ದು ಏನಂದರೆ, ಹಳೆ ಗೋಡೆ ಒಂದಿತ್ತು ಕಾಂಪೌಂಡ್, ಅದೇ ಗೋಡೆನ ಕಿತ್ಬಿಟ್ಟು ಪ್ಲಾಸ್ಟಿಂಗ್ ಮಾಡಿ ಬಿಲ್ ಮಾಡ್ಕೊಳ್ಳೋಂಥ ಹುನ್ನಾರವನ್ನು ಮಾಡ್ತಿದ್ದಾರೆ. ಸಂಬಂಧಪಟ್ಟ ಗುತ್ತಿಗೆದಾರರನ್ನ ಕೇಳೋದಕ್ಕೆ ಇದು ಇನ್ನೂ ಬಿಲ್ ಆಗಿಲ್ಲ, ಇದು ಓಪನ್ ಆದಮೇಲೆ ಮತ್ತೆ ಇದು ಕೆಡ್ಬಿಟ್ಟು ಹೊಸ್ದಾಗಿ ಕಾಂಪೌಂಡ್ ಮಾಡ್ತೀವಿ, ನಿರ್ಮಾಣ ಮಾಡ್ತೀವಿ ಅಂತ ಈ ಸ್ಥಳೀಯರಿಗೆ ತಿಳಿಸಿದ್ರಂತೆ. ನೋಡಿ, ಈ ರೀತಿ ನೀರು ಸೋರ್ತಾ ಇದೆ. ಅದಾದಮೇಲೆ ಅಲ್ಲಿ ಬಾತ್ರೂಮ್ನ ನಿರ್ಮಾಣ ಮಾಡೋದಕ್ಕೆ ಕೆಳಗಡೆ ಫೌಂಡೇಶನ್ ತೆಗ್ದಿಲ್ಲ, ಅದೇ ರೀತಿ ಸುಮ್ಮನೆ ಇಟ್ಟಿಗೆ ಜೋಡಿಸ್ಬಿಟ್ಟು ಕಟ್ಬಿಟ್ಟು ಬಾತ್ರೂಮ್ನ ನಿರ್ಮಾಣ ಮಾಡವ್ರೆ. ನೋಡಿ, ವಿಡಿಯೋ ಇದೆ. ಈ ಕಾಂಪೌಂಡಿಂಗ್ ಮಾಡ್ಬೇಕಾದ್ರೆ ಈ ಬಿಲ್ಡಿಂಗನ್ನ ಇನ್ನು ಎಷ್ಟು ಕ್ವಾಲಿಟಿಲಿ ಕಟ್ಟಿರಬೇಕು ಅಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಶೇರ್ ಮಾಡಿ, ಈ ಕ್ವಾಲಿಟಿ ಕಂಟ್ರೋಲ್ ರೂಮ್ಗೆ ಇದನ್ನು ಬರೆದು ಕ್ವಾಲಿಟಿ ಪರಿಶೀಲನೆ ಮಾಡಿ ಅದಾದಮೇಲೆ ನಿರ್ಮಾಣ ಮಾಡಿ ಓಪನ್ ಮಾಡೋಕ್ಕೆ ಅವಕಾಶ ಮಾಡಬೇಕು ಅಂತ. ನೂರಾರು ಹೆಣ್ಮಕ್ಳು ಇಲ್ಲಿ ವಸತಿ ಶಾಲೆ ಆಗಿರೋದ್ರಿಂದ ಇಲ್ಲಿ ಇರಬೇಕಾಗಂಥ ಸಂದರ್ಭ ಇರುತ್ತೆ. ಏನಾರು ಸ್ವಲ್ಪ ವ್ಯತ್ಯಾಸಗಳಾಗಿ ಏನಾರು ಕಳಪೆ ಕಾಮಗಾರಿಯಿಂದ ಬಿಲ್ಡಿಂಗ್ ಕುಸಿತ ಅಂತದ್ದು ಏನಾರು ಆದರೆ ಪರಿಶಿಷ್ಟ ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ. ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಕ್ರಮವಹಿಸಿ ಸರ್ಕಾರದ ಗಮನಕ್ಕೆ ತರಬೇಕು ಅನ್ನೋದು ನಮ್ಮ ಆಗ್ರಹ. ವಿನೋಬ ನಗರ, ತುರುವೇಕೆರೆ ತಾಲೂಕು ವಿನೋಬ ನಗರ ಟೌನ್ನಲ್ಲಿ ಕಾಮಗಾರಿ ನಡೀತಾ ಇರೋದು ಇದು.
ಪಾಯ ಇಲ್ಲ, ಕಾಂಪೌಂಡ್ ಪಾಯ ಇಲ್ಲ.
ಇದು ಹಳೆ ಕಾಂಪೌಂಡಿಗೆ ಪಾಯನಿಲ್ಲ, ಸುಮ್ಮನೆ ಇಟ್ಟಿಗೆ ಜೋಡಿಸ್ಬಿಟ್ಟು ಕಟ್ಟಿದ್ದಾರೆ. ನೋಡಿ, ಇಲ್ಲಿ ಬಣ್ಣ ಸುಣ್ಣ ಹೊಡೆದ್ಬಿಟ್ಟು ಹೊಸದಾಗಿ ಮಾಡ್ತಾರೆ.
ಕಾಂಪೌಂಡ್ ಗೇಟ್ ಹಾಕಿದ್ರೆ ಬಿದ್ದೇ ಹೋಗ್ತದೆ.
ಬಿಲ್ಡಿಂಗ್ ಓಪನ್ಗೋಸ್ಕರ ಕಟ್ಟೋರು ಅನ್ಸುತ್ತೆ, ಇಲ್ಲಿ ಹಾಸ್ಟ್ಲ್ಗೋಸ್ಕರ ಕಟ್ಟಿಲ್ಲ ಅಂತ ಅನ್ಸುತ್ತೆ.
ಫಿಲಮ್ ಸ್ಟಡಿ ಇದಾಕಿ.
ಬಣ್ಣ ಮಾತ್ರ ಚೆನ್ನಾಗಿ ಹೊಡೆದ್ರೆ ಬಿಲ್ಡಿಂಗ್ ಯಾವ ರೀತಿ ಕಟ್ಟೋರು ಅನ್ನೋದು ಗೊತ್ತಿಲ್ಲ. ಎಲ್ಲ ಶೀತಲಗೊಂಡಿರೋ ಗೋಡೆನೇ ತಿರ್ಗಾ ಬಣ್ಣ ಸುಣ್ಣ ಹೊಡೆದು ಬಿಲ್ ಮಾಡ್ಕೊಳಕ್ಕೆ ಇದು ಮಾಡ್ತಿದ್ದಾರೆ. ಒಂದು ಕಾಂಪೌಂಡ್ನೇ ಈ ರೀತಿ ಮಾಡ್ಬೇಕಾದ್ರೆ ಇವ್ರು ಬಿಲ್ಡಿಂಗ್ ಇನ್ನು ಯಾವ ಮಟ್ಟಿಗೆ ಕಟ್ಟಿರ್ಬೇಕು. ಎಲ್ಲ ಹಳೆ ಗೋಡೆ ಈ ರೀತಿ ಇರೋದ್ರಿಂದ ಎಲ್ಲ ಪೂರ್ತಿ ಕೆತ್ಬಿಟ್ಟು ಹಳೆಗಾರೆನ ಹೊಸದಾಗಿ ಪ್ಲಾಸ್ಟಿಕ್ ಮಾಡೋದ್ರಿಂದ ಮಾಡ್ತಿದ್ದಾರೆ. ನೋಡಿ, ಬರೀ ನೆಲದ ಮೇಲೆ ಕಟ್ಟಾರೆ ಬಾತ್ರೂಮ್ಗಳನ್ನ, ಕತ್ಲೆ ಕಾಣ್ತಾ ಇಲ್ಲ.
ತುರುವೇಕೆರೆ ಆಡಳಿತ ಇದನ್ನ ನೋಡಿದ್ರೆ ಸತ್ತೋಯ್ತೆ ಅಂತ ಅನ್ಸುತ್ತಪ್ಪ. ಸೈಡ್ ಹೋಗಪ್ಪ, ಮುಖ ಬಿದ್ದತ್ತು.
ಕಂಬ ಸುಮ್ಮನೆ ಸಿಂಗಲ್ ಪಾಯ ಇಲ್ಲ.
ಪಾಯ ಇಲ್ಲ, ಸುಮ್ಮನೆ ಕಟ್ಟಿದ್ದಾರೆ ನೋಡಿದ್ರು, ಪಾಯನೇ ಕಟ್ಟಿಲ್ಲ ಇವು ಕಂಬಕ್ಕೆ. ಹಾಂ.